Thank you Jesus. ಸರ್ವಶಕ್ತನಾದ ದೇವರು ನಿಮಗೆ ಸ್ತೋತ್ರವಾಗಲಿ. ಮಹೋನ್ನತನೇ, ನಿನಗೆ ಸ್ತುತಿ ಸ್ತೋತ್ರ ಸಲ್ಲಿಸ್ತೇನೆ. ತಿರುಗಿ ಮತ್ತೊಂದು ಆವರ್ತಿ ಒಂದು ಬೆಳಗಿನ ಜಾವದಲ್ಲಿ ಒಂದು ಯೂಟ್ಯೂಬ್ ಮುಖಾಂತರವಾಗಿ ನಿನ್ನ ಸುವಾರ್ತೆಯನ್ನು ಸಾರುವಾಗ, ನಿನ್ನ ವಾಕ್ಯವನ್ನು ಧ್ಯಾನ ಮಾಡುವಾಗ ನೀವೇ ನಮ್ಮ ಜೊತೆಗಾರನಾಗಿದ್ದು ಈ ಆರಾಧನೆ ಪ್ರಾರಂಭ ಮಧ್ಯಸ್ಥನ ಕೊನೆಗೆ ನೀನಾಗಿ ನಡೆಸಬೇಕೆಂದು ಯೇಸು ಸ್ವಾಮಿ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಪರಲೋಕದ ಪ್ರೀತಿಯುಳ್ಳ ತಂದೆ. ಆಮೇನ್, ಆಮೇನ್. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಸಮಯದಲ್ಲಿ ಸೊ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡೋಣ. ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಏಳನೇ ವಚನ. ಸೊ ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ತಟ್ಟಿರಿ ನಿಮಗೆ ತೆರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು ಎಂಬುದಾಗಿ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ಬೇಡುವಾಗ ಸೊ ದೇವರು ಕೊಡುವಂತವರಾಗಿದ್ದಾರೆ. ಹಲ್ಲೆಲೂಯಾ. ನಮಗೆ ಬೇಕಾಗಿರುವಂತದ್ದನ್ನು ನಾವು ಹುಡುಕಿದಾಗ ದೇವರು ಅದು ಸಿಗುವಂತೆ ಮಾಡ್ತಾರೆ. ಇವತ್ತು ನಾವು ತಟ್ಟಿದಾಗ ದೇವರು ತೆರೆಯುವಂತರಾಗಿದ್ದಾರೆ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ದೇವರ ಆ ಪ್ರಾರ್ಥನೆಯಲ್ಲಿ ಇವತ್ತು ನಾವು ಏನಾಯ್ತು ಬೇಡಿಕೊಳ್ಳುತ್ತೇವೋ ಅದು ನಮಗೆ ದೊರೆಯುತ್ತೆ. ನಮಗೆ ಯಾವುದೇ ಒಂದು ಆ, ಬೇಕಾಗಿರೋ ಅಗತ್ಯಗಳು, ಒಳ್ಳೆ ಆರೋಗ್ಯ, ಒಳ್ಳೆ ಸ್ವಸ್ಥತೆ, ಒಳ್ಳೆ ಜೀವನ, ಒಳ್ಳೆ ಫ್ಯೂಚರ್, ಒಳ್ಳೆ ಭವಿಷ್ಯ, ಒಳ್ಳೆ ಸ್ಟಡಿ ಬೇಕಂದ್ರೆ ನಾವೇನ್ ಮಾಡ್ಬೇಕು? ದೇವರಲ್ಲಿ ಬೇಡಿಕೊಳ್ಬೇಕು. ಇವತ್ತು ನಮ್ಮಲ್ಲಿ ಏನ್ ನಾವು ಕಳ್ಕೊಂಡಿದ್ದೆವು ಅದು ಏನ್ ಮಾಡ್ಬೇಕು? ನಾವು ದೇವರಲ್ಲಿ ಆ, ಇದ್ದುಕೊಂಡು ಆತನ ವಾಕ್ಯದಲ್ಲಿ ನಾವು ಹುಡುಕಬೇಕು. ಇವತ್ತು ನಮಗೆ ಯಾವುದೇ ಒಂದು ಬಾಗಿಲುಗಳು, ಯಾವುದೇ ಒಂದು ಬಾಗಿಲು ತೆರೆಯಲಿಲ್ಲ ಅಂದ್ರೆ ಇವತ್ತು ನಾವು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆ ಬಾಗಿಲುಗಳನ್ನು ತಟ್ಟಬೇಕು. ಅಂದರೆ ಪ್ರಾರ್ಥನೆ ಮಾಡಬೇಕು. ನಾವು ಯಾವಾಗ ಬೇಡಬೇಕು, ನಾವ್ ಎಲ್ಲಿ ತಟ್ಟಬೇಕು, ನಾವು ಹೆಂಗೆ ಹುಡುಕ್ಬೇಕಂದ್ರೆ ನಾವು ಯೇಸು ಕ್ರಿಸ್ತನಲ್ಲಿದ್ದುಕೊಂಡು ಆತನ ಪ್ರಾರ್ಥನೆಯಲ್ಲಿ ನಾವು ದೇವರನ್ನು ಬೇಡಿಕೊಳ್ಳಬೇಕು. ನಾವು ಯೇಸು ಕ್ರಿಸ್ತನಲ್ಲಿದ್ದುಕೊಂಡು ನಾವು ದೇವರನ್ನು ನಮ್ಮ ಬಾಗಿಲು ತೆರೆಯುವುದಾಗಿ ನಾವು ದೇವರಲ್ಲಿ ತಟ್ಟಬೇಕು. ಅದು ಪ್ರಾರ್ಥನೆಯಲ್ಲಿ ನಾವೆಲ್ಲ ಹುಡುಕುವಂತದ್ದಾಗಿದೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀವು ಹೊಸದಾಗಿ ದೇವರಲ್ಲಿ ನಂಬಿದಾಗ ಸೊ ಇವತ್ತು ನೀವು ಏನ್ ಮಾಡ್ಬೋದು, ನೀವು ಕೂಗಾಡಿ ಚೀರಾಡಿ ಅಳುಕುತ್ತಾ ನೀವು ಪ್ರಾರ್ಥನೆ ಮಾಡಬಹುದಾಗ ಸೊ ದೇವರು ಏನ್ ಮಾಡ್ತಾರೆ, ಆ ನಿಮ್ಮ ಒಂದು ನೀವು ಬಾಯಿ ಬಿಚ್ಚಿ ಕೇಳಕ್ ಆಗಿಲ್ಲ ಅಂದ್ರು ಸೊ ದೇವರ ಮುಂದೆ ನೀವು ಕಣ್ಣೀರಿಂದ ಪ್ರಾರ್ಥನೆ ಮಾಡಿದಾಗ ಸೊ ದೇವರು ಏನ್ ಮಾಡ್ತಾರೆ, ಅದಕ್ಕೆ ನಿಮಗೆ ಬೇಡುವಂತದ್ದು ದೇವರು ಕೊಡ್ತಾರೆ. ನೀವು ಪ್ರಾರ್ಥನೆಯಲ್ಲಿ ಯಾವುದು ಬಾಗಿಲು ತೆರಿಬೇಕಂತ ಹೇಳಿ ದೇವರ ಮುಂದೆ ತಟ್ಟುತ್ತಾ ಇದ್ರೋ ಆ ಬಾಗಿಲು ದೇವರು ನಿಮಗಾಗಿ ತೆರೆವರು. ಇವತ್ತು ಪ್ರಾರ್ಥನೆಯಲ್ಲಿ ನೀ ಏನೇನೋ ಕಳ್ಕೊಂಡಿದ್ದೆ ನಿನ್ನ ಜೀವನದಲ್ಲಿ ಎಂಬುದಾಗಿ ನೀನು ತಿಳಿದುಕೊಂಡು ಇವತ್ತು ದೇವರ ಪ್ರಾರ್ಥನೆಯಲ್ಲಿ ನೀನು ಆ ಯೇಸು ಕ್ರಿಸ್ತನ ವಾಕ್ಯ ಓದಿಕೊಂಡು ಹುಡುಕಿದಾಗ ಅದು ಸಿಗುತ್ತದೆ. ಇವತ್ತು ನೋಡಿ, ನೀವು ಆತ್ಮದಲ್ಲಿ ಒಂದು ಚಿಕ್ಕವರಾಗಿರುವಾಗ, ಸೊ ಮೊದಲನೇದಾಗಿ ನೀ ಯೇಸು ಕ್ರಿಸ್ತನಲ್ಲಿ ಬಂದಿದಾಗ, ಇವತ್ತು ನೀನು ದೇವರಿಗೆ ನಂಬಿಕೊಂಡಿದ್ದಾಗ ನೀನೇನಾಗ್ತೀಯ? ಇನ್ನು ಆತ್ಮಿಕವಾಗಿ ಒಂದು ಕೂಸಿನತನ ಇರ್ತೀಯ. ಆ ಆತ್ಮಿಕ ಅವಾಗಿ ನೀನು ಕೂಸಾಗಿರುವಾಗ ನೀನು ಅಳುತ್ತಾ ಗೋಳಾಡುತ್ತಾ ಆ ದೇವರನ್ನು ಆ ಬೇಡಿದಾಗ ಆ ದೇವರು ಕೊಡುವಂತನಾಗಿದ್ದಾನೆ. ಯಾವಾಗಾಯ್ತು ನಾವು ದಿನ ದಿನ ಆತ್ಮಿಕವಾಗಿ ನಾವು ಬೆಳೀತಾ ಹೋದಾಗ ಸೊ ನಾವು ಏನ್ ಮಾಡ್ಬೇಕ್ರಿ? ದೇವರಿಗೆ ಬಾಯಿ ಬಿಟ್ಟು ನಾವು ಕೇಳಬೇಕು. ಹಲ್ಲೆಲೂಯಾ. ಸೊ ಮೊದಲನೇದಾಗಿ ಯಾರಾಯ್ತು ದೇವರನ್ನು ಮೊದಲನೇದಾಗಿ ನಂಬ್ತಾರೋ ಹೊಸದಾಗಿ ಅವ್ರು ಏನ್ ಮಾಡ್ತಾರೆ? ಅಳುತ್ತಾ ನೀ ಗೋಳಾಡುತ್ತಾ. ಸೊ ನೀನು ಕೂಗುವಾಗ ದೇವರು ನಿನ್ನ ಅಳುವುದನ್ನು ನೋಡಿ ಅರ್ಥ ಮಾಡಿಕೊಂಡು ದೇವರು ನೀನು ಬೇಕಾಗಿದ್ದನ್ನು ಒದಗಿಸಿಕೊಡ್ತಾನೆ. ಅದೇ ರೀತಿ ನೀ ದೊಡ್ಡದಾದಾಗ ಏನ್ ಮಾಡ್ಬೇಕು? ನೀ ದೇವರಿಗೆ ಬಾಯಿ ಬಿಟ್ಟು ಕೇಳಬೇಕು. ದೇವರಿಗೆ ಗೊತ್ತು ನಿನಗೆ ಏನ್ ಬೇಕು, ನೀ ಏನ್ ಬೇಡ್ತಾ ಇದೀಯಾ, ನೀ ಏನ್ ತರ್ತಾ ಇದೀಯಾ, ಏನ್ ಹುಡುಕ್ತಾ ಇದೆ ಎಂಬುದು ದೇವರಿಗೆ ಗೊತ್ತು.
Checking for latest news updates. Checking for latest news updates.
ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ಮಗು ಒಂದು ತಾಯಿ ಗರ್ಭದಲ್ಲಿ ಹೊರಗಡೆ ಬಂದಿದಾಗ, ಈ ಲೋಕದಲ್ಲಿ ಬಂದಿದಾಗ ಅದಕ್ಕೆ ಏನೇ ಆಯ್ತು, ಒಂದು ಹಸಾದ್ರೆ ಏನ್ ಮಾಡುತ್ತೆ ಒಂದು ಮಗು? ಬಾಯಿ ಬಿಚ್ಚಿ ಹೇಳಲ್ಲ ಅದು. ಆ ಮಗು ಏನ್ ಮಾಡುತ್ತೆ? ತನಗೆ ಹಸಿವೆ ಆದಾಗ ಅಳುತ್ತೆ. ಆ ಅಳುವನ್ನು ನೋಡಿ ತಾಯಿ ಏನ್ ಮಾಡ್ತಾಳೆ? ಮಗು ಹಸಿವಾಗಿದೆ ಅಂತ ಹೇಳಿ ತಿಳಿದುಕೊಂಡು ಅವಳು ಏನ್ ಮಾಡ್ತಾಳೆ? ಮಗುವಿಗೆ ಹಾಲು ಕುಡಿಸುತ್ತಾಳೆ. ಆ ಮಗು ತಿರುಗಿ ಅಳುತ್ತಾ ಇದ್ದರೆ ತಿರುಗಿ ಅರ್ಥ ಮಾಡ್ಕೊತಾಳೆ ತಾಯಿ, ಈ ಮಗುಗೆ ಏನಾಗ್ತಾ ಇದೆ, ನಿದ್ದೆ ಬರ್ತಾ ಇದೆ ಅಂತ ಹೇಳಿ ಆ ಮಗುವಿಗೆ ಆ ತಾಯಿ ಏನ್ ಮಾಡ್ತಾಳೆ? ನಿದ್ದೆ ಮಾಡಿಸ್ತಾಳೆ. ತಿರುಗಿ ಮಗು ನಿದ್ದೆ ಎದ್ದಿದಾಗ ಸೊ ಆ ಮಗುವಿಗೆ ಏನೇ ಒಂದು ನೋವು ಬರ್ತಾ ಇದ್ರು ಕೂಡ ಆ ಮಗು ಏನ್ ಮಾಡುತ್ತೆ? ಬಾಯಿ ಬಿಚ್ಚಿ ಹೇಳಕ್ ಆಗಲ್ಲ. ಆ ಮಗು ಏನ್ ಮಾಡುತ್ತೆ? ಎಲ್ಲರ ಅದರ ಶರೀರದಲ್ಲಿ ನೋವಿದ್ರೆ ಆ ನೋವಿನಿಂದ ಮಗು ಅಳುತ್ತಾ ಇರುತ್ತೆ. ಆ ನೋವಿನ ಅಳುವಂತ ನೋವನ್ನು ತಾಯಿ ಕೇಳಿ ಏನ್ ಮಾಡ್ತಾಳೆ? ಆ ತಾಯಿ ಆ ಮಗುಗೆ ಎದ್ದು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಆ ಮಗು ಏನ್ ಮಾಡ್ತಾಳೆ? ಆ ನೋವು ಎಲ್ಲಿದೆ ಅಲ್ಲಿ ಸಂತೈಸಿ ಮಗುಗೆ ಏನ್ ಮಾಡ್ತಾಳೆ? ಒಂದು ಧೈರ್ಯವನ್ನು ತುಂಬುತ್ತಾಳೆ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಎಲ್ಲಿ ತನ ಮಗು ಮಾತಾಡಕ್ ಇನ್ನದು ಬರೋದಿಲ್ಲ, ಅಲ್ಲಿ ತನಕ ಆ ತಾಯಿ ಅಳುವುದನ್ನು ನೋಡಿ, ಆ ಮಗು ಅಳುವುದನ್ನು ನೋಡಿ ಏನ್ ಮಾಡ್ತಾಳೆ ತಾಯಿ? ಆ ಮಗುವಿಗೆ ಬೇಕಾಗಿರುವಂತದನ್ನು ಆ ತಾಯಿ ಒದಗಿಸಿಕೊಡ್ತಾಳೆ. ಯಾವಾಗಾಯ್ತು ಮಗು ದೊಡ್ಡದಾದಾಗ ಮಾತಾಡಕ್ ಬಂದಿದಾಗ ಆ ಮಗು ಏನ್ ಮಾಡ್ಬೇಕು? ಬಳಿ ಅಳುತ್ತಾ ಹೋದ್ರೆ ತಾಯಿ ಕೂಡ ಅರ್ಥ ಆಗಲ್ಲಲ್ಲ. ಸೊ ತಾಯಿ ಆ ಒಂದು ಆ ಮಗು ಅಳುವುದನ್ನು ಬಿಟ್ಟು ಅವಾಗ ಏನ್ ಮಾಡ್ಬೇಕು? ಆ ಮಗು ಬಾಯಿ ಬಿಚ್ಚಿ ಹೇಳ್ಬೇಕು. ಅಳುತ್ತಾ ಇದ್ದರೂ ಕೂಡ ತಾಯಿಗೆ ಗೊತ್ತು ನಿನಗೆ ಏನ್ ಬೇಕು ಎಂಬುದಾಗಿ. ಆ ಮಾತಾಡುವಂತ ಸಮಯದಲ್ಲೂ ಕೂಡ ಆ ಮಗು ಅಳುತ್ತಾ ಇದ್ರು ಕೂಡ ಆ ತಾಯಿ ಗೊತ್ತಾಗುತ್ತೆ. ಆದ್ರೆ ಆ ತಾಯಿ ಆಸೆಯನ್ನು ಮಗು ಬಾಯಿ ಬಿಟ್ಟು ಮಗು ನನಗೆ ಏನು ಬೇಕು ಎಂಬುದಾಗಿ ಆ ಕೇಳಲು ಆಸೆ ಪಡ್ತಾಳೆ. ಹೌದು, ನನ್ನ ಮಗ ದೊಡ್ಡವನಾಗಿದ್ದಾನೆ, ಬೆಳೀತಾ ಇದ್ದಾನೆ, ಮಾತಾಡ್ತಾ ಬರ್ ಬರ್ತಾ ಇದೆ, ನನಗೆ ಅಮ್ಮ ಅಂದು ಕರೆದು, ಅಮ್ಮ ನನಗೆ ಹಸಿವೆ ಆಗಿದೆ, ಅಮ್ಮ ನನಗೆ ನೋವಾಗ್ತಾ ಇದೆ, ಅಮ್ಮ ನನ್ ನಿದ್ದೆ ಬರ್ತಾ ಇದೆ ಎಂಬುದಾಗಿ ಆ ತಾಯಿ ಆ ಮಗುವಿನ ಬಾಯಿಂದ ಕೇಳಕ್ ಇಷ್ಟಪಡ್ತಾಳೆ. ಅದೇ ರೀತಿ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀವು ಆತ್ಮಿಕವಾಗಿ ಆತ್ಮದಲ್ಲಿ ಇವತ್ತು ಇವತ್ತು ಶಿಶುವಾಗಿದ್ದಾಗ, ಮಗುವಾದಾಗ, ಸೊ ನೀವು ದೇವರ ಮುಂದೆ ಅಳುವಾಗ, ಗೋಳಾಡಿದಾಗ ಆ ದೇವರು ಆ ನಿಮ್ಮ ಅಳು, ಆ ದುಃಖ ನೋಡಿ ಏನ್ ಮಾಡ್ತಾರೆ, ನಿಮ್ಗೆ ಏನ್ ಬೇಕು ಎಂಬುದಾಗಿ ಅವ್ರು ಅರ್ಥ ಮಾಡಿಕೊಂಡು ನಿಮ್ಗೆ ಏನ್ ಮಾಡ್ತಾರೆ, ಅದು ಒದಗಿಸಿಕೊಡ್ತಾರೆ. ಹಲ್ಲೆಲೂಯಾ. ಅದಕ್ಕೆ ನಾವು ಆತ್ಮದಲ್ಲಿ ಇವತ್ತು ದೇವರಿಗೆ ನಂಬಿಕೊಂಡಿದಾಗ ಒಂದ್ ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಐದು, ಹತ್ತು ವರ್ಷ, ಇಪ್ಪತ್ತು ವರ್ಷ, ಸುಮಾರು ವರ್ಷ ನಾವು ಏನ್ ಮಾಡ್ಬೇಕು, ದೇವರಿಗೆ ನಾವು ಅಧಿಕಾರದಿಂದ ಪ್ರಾರ್ಥಿಸಬೇಕು. ಹಲ್ಲೆಲೂಯಾ. ನಾವು ಬೇಡ್ಬೇಕು ಹೆಂಗ್ರಿ, ನಾವು ಅಧಿಕಾರದಿಂದ ದೇವರಿಗೆ ಬೇಡಿಕೊಳ್ಬೇಕು. ಯಾವಾಗ ಇದನ್ನು ದೊಡ್ಡರಾದಾಗ ಏನ್ ಮಾಡ್ತೇವೆ, ನಮ್ಮ ತಾಯಿಗೆ ಏನ್ ಮಾಡ್ತೇವೆ, ತಂದೆ ತಾಯಿಗೆ ನಾವು ಅಧಿಕಾರದಿಂದ ಕೇಳ್ತೇವೆ. ನಾನು ನಿನ್ನ ಮಗನು, ನಾನು ನಿನ್ನ ಮಗಳು ಅಂಬುದು, ನಾನು ಅವ್ರ ಮಗ ಇದ್ದಿದ್ದೇನೆ, ನಾನು ಇವ್ರ ಮಗಳಿದ್ದೇನೆ ಎಂಬುದಾಗಿ, ನಿಮ್ಮ ಮಗ ಇದ್ದಿದ್ದೇನೆ, ನಾನು ನಿನ್ನ ಮಗಳಿದ್ದೇನೆ ಅಂತ ಹೇಳಿ ನಮ್ಮ ತಂದೆ ತಾಯಿಗೆ ಏನ್ ಮಾಡ್ತೇವೆ, ನಾವು ನಮ್ಗೆ ಬೇಕಾಗಿರುವಂತ ಕೆಲಸಗಳು ಹೇಳ್ತೇವೆ. ನನ್ಗೆ ಇದು ಮಾಡ್ಬೇಕು, ನನಗೆ ಊಟ ಹಾಕೊಡಿ, ನನಗೆ ಬಟ್ಟೆ ರೆಡಿ ಮಾಡ್ಕೊಡಿ, ನನ್ಗೆ ಸ್ಕೂಲಿಗೆ ಏನ್ ಮಾಡಿ ಹಾಕಿ, ನನ್ನ ಸ್ಕೂಲಿಗೆ ಫೀಸ್ ಕಟ್ಟಿ, ನಂಗೆಲ್ಲ ಏನ್ ಮಾಡಿ ನೀವು ಬೇಕಾಗಿರುವಂತ ಸ್ಕೂಲಿಗೆ ಸೈಕಲ್ ಬೇಕು, ಬೈಕ್ ಬೇಕು ಎಂಬುದಾಗಿ ನಾವು ಅವ್ರ ಅಳುತ್ತಾ ಕೇಳೋದಿಲ್ಲ, ಅಧಿಕಾರದಿಂದ ಕೇಳ್ತೇವೆ. ಯಾಕಂದ್ರೆ ಅವರು ನಮ್ಮ ತಂದೆ ತಾಯಿಗಳು ಅಂತ ಹೇಳಿ ನಾವು ಅಧಿಕಾರದಿಂದ ಕೇಳ್ತೇವೆ. ಅದೇ ರೀತಿ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ದೇವರಿಗೆ ನಂಬಿದಾಗ, ಸೊ ನೀನು ಯಾವಾಗ ಆತ್ಮದಲ್ಲಿ ಇನ್ನೂ ಆ ಮಗುವಾಗಿರ್ತೀಯೋ, ನೀನು ದೇವರು ನಂಬಿದಾಗ ಮೊದಲನೇದಾಗಿ ನೀನು ಸ್ಟಾರ್ಟಿಂಗ್ ಅಲ್ಲಿ ನೀ ಅಳುತ್ತಾ ಗೋಳಾಡುತ್ತಾ ಆ ದೇವರ ಮುಂದೆ ಕೇಳಿದಾಗ, ಬೇಡಿದಾಗ ದೇವರು ನಿನಗೆ ಅನುಗ್ರಹಿಸ್ತಾನೆ. ಅದೇ ರೀತಿ ನೀನು ದೇವರಲ್ಲಿ ಇದ್ದುಕೊಂಡು ನೀನು ವಾಕ್ಯ ಓದ್ಕೋತಾ, ಪ್ರಾರ್ಥನೆ ಮಾಡ್ಕೋತಾ, ನೀನು ವಾಕ್ಯದಲ್ಲಿ ಉನ್ನತ ಬೆಳೀತಾ ಇದ್ದರೆ ಅವಾಗ ನೀ ಏನ್ ಮಾಡ್ಬೇಕು, ದೇವರಿಗೆ ಅಧಿಕಾರದಿಂದ ಪ್ರಾರ್ಥಿಸಬೇಕು. ದೇವರೇ ನನಗಿದು ಬೇಕು, ನನ್ಗೆ ಒಳ್ಳೆ ಆರೋಗ್ಯ ಬೇಕು ಯೇಸಯ್ಯ, ನನಗೆ ಒಳ್ಳೆ ಸ್ಟಡಿ ಬೇಕು, ಸಹಾಯ ಮಾಡು, ನನಗೆ ಒಳ್ಳೆ ವಿದ್ಯಾಭ್ಯಾಸ ಮಾಡುವುದಕ್ಕಾಗಿ ನನಗೆ ಬೇಕಾಗಿರುವಂತ ಎಲ್ಲ ಒಂದು ಏನೇನ್ ಬೇಕು ಅವೆಲ್ಲ ಅವಶ್ಯಕತೆಗಳು ಅವೆಲ್ಲ ನನ್ನ ತೀರ್ಸೆಂಬುದಾಗಿ ನಾವು ದೇವರಿಗೆ ಅಧಿಕಾರದಿಂದ ಬೇಡಬೇಕು. ಆ ದೇವರು ಕೂಡ ಅದೇ ಆಸೆ ಪಡ್ತಾನೆ. ನಾನು ಸೃಷ್ಟಿ ಮಾಡಿದ ಮಕ್ಕಳು ಯಾವ ರೀತಿ ತಾಯಿ ತನ್ನ ಬಾಯಿಂದ ನನ್ನ ಮಗು ನನ್ಗೆ ಅಮ್ಮ ಅಂತ ಕರೆದು ಕೇಳಬೇಕು ಅಂತ ತಾಯಿ ಜೊತೆ ಆಸೆ ಪಡ್ತಾರೋ, ಅದೇ ರೀತಿ ಯೇಸು ಕ್ರಿಸ್ತನು ಕೂಡ ಸೃಷ್ಟಿ ಕರ್ತನು ಕೂಡ ಏನ್ ಮಾಡ್ತಾನೆ, ನಾವು ದೇವರಲ್ಲಿದ್ದುಕೊಂಡು ನಾವು ಬಾಯಿ ಬಿಚ್ಚಿ, ಅಪ್ಪ ಯೇಸುವೇ ನನ್ನ ಸೃಷ್ಟಿಕರ್ತನೇ, ನನಗಿದು ಬೇಕು ಕರ್ತನೆಂಬುದಾಗಿ ನಾವು ದೇವರಲ್ಲಿ ಬಾಯಿ ಬಿಟ್ಟು ಆತನ ಹೆಸರು ಹಿಡಿದು ಕೂಗಿ ನಾವು ಪ್ರಾರ್ಥಿಸಬೇಕು. ಆ ತರ ದೇವರು ಆಸೆ ಪಡ್ತಾನೆ. ಯಾವಾಗಾಯ್ತು ತಂದೆ ತಾಯಿ ಅಪ್ಪ ಅಮ್ಮಗೆ ನಾವು ಅಮ್ಮ ಅಪ್ಪ ಅಂತ ಕರೆದಿದಾಗ ಸಂತೋಷ ಅವ್ರಿಗೆ ಎಷ್ಟು ಸಂತೋಷವಾಗುತ್ತೆ. ಅದೇ ರೀತಿ ಕೂಡ ನಾವು ಕೂಡ ನಮ್ಮ ಸೃಷ್ಟಿಕರ್ತನನ್ನು, ಯೇಸುವೇ ನಮ್ಮ ರಕ್ಷಕನೇ, ನನ್ನ ತಂದೆ, ನನ್ನ ಸರ್ವಶಕ್ತನೇ, ನನಗೋಸ್ಕರ ಸತ್ತಿ ಬದುಕಿದಂತ ಅವರು ಕಲ್ವಾರಿ ಶಿಲುಬೆ ಮೇಲೆ ನನ್ನ ಪಾಪಗಳನ್ನು ಹೊತ್ತುಕೊಂಡು ನನಗಾಗಿ ರಕ್ತ ಸುರಿಸಿದ ಓ ಸೃಷ್ಟಿಕರ್ತನೆಂಬುದಾಗಿ ದೇವರು ಮಾಡಿದ ಆ ಉಪಕಾರ ನೆನೆಸಿಕೊಂಡು ನಾವು ನಮಗೆ ಬೇಕಾಗಿರುವಂತ ದೇವರೇ ಎಸಪ್ಪ, ನಾನ್ ನಿನ್ ಮಗನೋ, ನಾನ್ ನಿನ್ ಮಗಳು, ನನಗಿದು ಬೇಕು ಎಂಬುದಾಗಿ ನೀ ದೇವರಲ್ಲಿ ಬೇಡಿಕೊಂಡಿದಾಗ ಸೊ ದೇವರು ಸಂತೋಷವಾಗಿ ಆ ನಿನ್ನ ಧ್ವನಿ ಕೇಳಿ ಸೊ ದೇವರು ನಿನಗೆ ಬೇಕಾಗಿರುವಂತದನ್ನು ನಿನಗೆ ಅನುಗ್ರಹಿಸುವನು. ಅದಕ್ಕೆ ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು ಅಂತ ದೇವರ ವಾಕ್ಯ ಹೇಳುತ್ತದೆ. ಹುಡುಕಿರಿ ನಿಮಗೆ ಸಿಗುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಇವತ್ತು ಏನೇನು ನೀವು ಕಳ್ಕೊಂಡಿದ್ದೀರಾ ಆ ದೇವರಲ್ಲಿ ಹುಡುಕಿ, ಅದು ನಿಮ್ಗೆ ಸಿಗುತ್ತೆ. ಇವತ್ತು ಯಾವ ವಿಷಯದಲ್ಲಿ ನಿಮ್ಮ ಮಾರ್ಗಗಳು, ನಿಮ್ಮ ಬಾಗಿಲುಗಳು ಮುಚ್ಚಲ್ಪಟ್ಟಿದೆ, ಆ ಯೇಸು ಕ್ರಿಸ್ತನಲ್ಲಿ ಆತನ ಹೆಸರು ಹಿಡಿದು ನೀನು ಕೂಗಿ ಅಧಿಕಾರದಿಂದ ಕೇಳು, ದೇವರು ನಿನ್ನ ಮಾರ್ಗಗಳು ಏನ್ ಮಾಡ್ತಾರೆ, ತೆರೆಯುತ್ತಾರೆ. ಇವತ್ತು ನೀನು ಬೇಡಿಕೋ, ನಿನ್ಗೇನ್ ಬೇಕೋ, ಬುದ್ಧಿ, ಜ್ಞಾನ, ಆರೋಗ್ಯ ಅಲ್ವಾ, ಐಶ್ವರ್ಯ ಎಲ್ಲ ನೀ ಬೇಡಿಕೋ, ದೇವರು ಕೊಡುವಂತನಾಗಿ. ನೀನು ಆತನ ಹೆಸರು ಹಿಡಿದು ನೀನು ಬಾಯಿ ಬಿಟ್ಟು ಕೇಳು, ಆಗ ದೇವರು ನಿನಗೆ ಕೊಡುವಂತರಾಗಿದ್ದಾರೆ. ಹಾಲೆಲೂಯಾ. ಇವತ್ತು ನೀನು ಕಳೆದುಕೊಂಡಿದ್ದೆ ಏನೇನು, ನಿನ್ಗೆ ಯಾವುದೇ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ, ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಆ ಬಾಗಿಲು ನಿನಗೆ ಮುಚ್ಚಲ್ಪಟ್ಟಿದೆ. ಆದರೆ ಇವತ್ತು ಯೇಸು ಕ್ರಿಸ್ತನ ಹೆಸರು ಹೇಳಿ, ಅಪ್ಪ ಯೇಸುವೇ, ನನಗೆ ಈ ಬಾಗಿಲು ಬಂದ ಈ ಬಾಗಿಲು ತೆರಿ ಎಂದಾಗಿ ನೀನು ನಿನ್ನ ಬಾಯಿ ಬಿಟ್ಟು ಯೇಸಪ್ಪನನ್ನು ಕೂಗಿದಾಗ, ಆ ನಿನ್ನ ಅಧಿಕಾರದಿಂದ ಯೇಸು ಕ್ರಿಸ್ತನಿಗೆ ಕೂಗಿದಾಗ ಆತನ ಏನ್ ಮಾಡ್ತಾನೆ, ನಿನಗೋಸ್ಕರ ಆ ಬಾಗಿಲುಗಳು ಬಂದೇ ಆಗಿರುವಂತದ್ದೆಲ್ಲ ತೆರೆದು ನಿನ್ನನ್ನು ಆ ಬಾಗಿಲ ಒಳಗೆ, ಆ ಮನೆಯೊಳಗೆ ದೇವರು ಕರ್ಕೊಂಡು ಹೋಗ್ತಾನೆ. ಆಶೀರ್ವಾದದ ಮನೆಯೊಳಗೆ, ಸ್ವಸ್ಥತೆಯ ಮನೆಯೊಳಗೆ ಸೊ ದೇವರು ನಿನಗೆ ಕರೆದುಕೊಂಡು ಹೋಗ್ತಾನೆ. ಇವತ್ತು ನೀನು ಎಲ್ಲಿ ಏನೇನ್ ಹುಡುಕ್ತಾ ಇದೀಯಾ, ನೀ ಬಿದ್ದಿರುವ ಸ್ಥಳದಲ್ಲಿ ನೀ ಏನ್ ಕಳ್ಕೊಂಡಿದ್ಯಾ, ಸೊ ಅಲ್ಲಿ ನೀ ದೇವರನ್ನು ಹೆಸರು ಹೇಳು, ನೀ ಕರಿ. ಯಾವಾಗಾಯ್ತು ಒಂದು ಮಗು, ಚಿಕ್ಕ ಮಗು ಓಡಿ ಬರುವ ಬಿದ್ರೆ ಏನ್ ಮಾಡುತ್ತೆ, ಅಪ್ಪ ಅಮ್ಮ ಅಂತ ಕೂಗುತ್ತೆ. ಅದೇ ರೀತಿ ಇವತ್ತು ನೀನು ಕೂಡ ಯಾವುದೇ ಸ್ಥಳದಲ್ಲಿ ಇವತ್ತು ನೀನು ಬಿದ್ದು ಇವತ್ತು ನೀನು ಕಳೆದುಕೊಂಡಿದ್ಯಾ ಅಂದ್ರೆ ಆ ಸ್ಥಳದಲ್ಲಿ ಇವತ್ತು ನೀನು ಯೇಸು ಕ್ರಿಸ್ತನನ್ನು ಕರೆ, ಯೇಸು ಕ್ರಿಸ್ತನನ್ನು ಕೂಗು. ನೀನು ಬಿದ್ದಂತ ಸ್ಥಳದ ದೇವರು ಬಂದು ನೀನು ಎತ್ತಿ ಮೇಲಕ್ಕೆ ಎಬ್ಬಿಸಿ ನಿನ್ನನ್ನು ನೀನು ಕಳೆದುಕೊಂಡಿರುವಂತಹ ಆ ಪರಿಸ್ಥಿತಿ ಬದಲಾಯಿಸಿ ನಿನಗೆ ದೇವರ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಾವು ಪ್ರಾರ್ಥನೆ ಮಾಡುವಾಗ ಏನ್ ಮಾಡಬೇಕು? ಅಧಿಕಾರದಿಂದ ನಾವು ದೇವರಿಗೆ ಬೇಡಬೇಕು. ನಾವು ಅಧಿಕಾರದಿಂದ ಆ ಬಾಗಿಲ ತಟ್ಟಬೇಕು. ನಾವು ಅಧಿಕಾರದಿಂದ ನಾವು ಕೂಗಿ ಮಾತಾಡಿ ದೇವರ ಹತ್ರ ಪ್ರಾರ್ಥನೆ ಮಾಡಿದಾಗ ಸೊ ದೇವರೇನ್ ಮಾಡ್ತಾರೆ, ನಮ್ಮ ಖಂಡಿತವಾಗಿ ನಮ್ಮ ಪ್ರಾರ್ಥನೆಗಳಿಗೆ ಆತನು ಉತ್ತರ ಕೊಡುತ್ತಾನೆ ಎಂಬುದಾಗಿ ಈ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸೊ ದೇವರಿಗಾಗುವಂತೆ ಈ ವಾಕ್ಯವನ್ನು ನಮ್ಮೆಲ್ಲರ ಆತ್ಮಿಕ ಲಾಭಕ್ಕಾಗಿ ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತಹ ಯೇಸುವೇ, ನಿನಗೆ ಸ್ತೋತ್ರ, ಮಹಿಮೆ ಕರ್ತನೆ. ಹೌದು ಸ್ವಾಮಿ ಯೇಸಪ್ಪ, ವಿಶೇಷವಾಗಿ ಒಂದು ವಾಕ್ಯದಲ್ಲಿ ನಾವು ಆತ್ಮದಲ್ಲಿ ನಾವು ಆ ಶಿಶುವಾಗಿದ್ದಾಗ ನಾವು ನಾವು ಅಳುವುದನ್ನು ನಾವು ಕೂಗು ಕಿರುಚಾಟದಿಂದ ನೀ ಅರ್ಥ ಮಾಡಿಕೊಂಡು ನಮಗೆ ಒಂದು ಬೇಕಾಗಿದ್ದ ಅಗತ್ಯಗಳನ್ನು ಪೂರೈಸುವಂತನಾಗಿದ್ದಿ. ಅದೇ ರೀತಿ ನಾವು ಆತ್ಮದಲ್ಲಿ ನಾವು ಬೆಳೆಯುವಾಗ, ನಾವು ದೊಡ್ಡವರಾಗುವಾಗ, ನಿನ್ನ ವಾಕ್ಯದಲ್ಲಿ ಜ್ಞಾನ ನಾವು ಪಡೆದುಕೊಳ್ಳುವಾಗ ನಾವು ಅಧಿಕಾರದಿಂದ ಬಾಯಿ ಬಿಟ್ಟು ಮಾತಾಡಿ ನಿನಗೆ ನಾವು ಪ್ರಾರ್ಥಿಸಬೇಕು, ನಾವು ನಿಮ್ಮ ಬೇಡಿಕೊಳ್ಳಬೇಕೆಂಬುದಾಗಿ ಹೇಳಿದಿ. ಈ ವಾಕ್ಯದಂತೆ ಇವತ್ತು ಯಾರಾಯ್ತು ಆತ್ಮದಲ್ಲಿ ಚಿಕ್ಕವರಾಗಿರುವಾಗ ಅವ್ರ ಕೂಗನ್ನು ಕೇಳಿ ಅವ್ರಿಗೆ ಆಶೀರ್ವಾದ ಮಾಡು. ಮತ್ತು ಆತ್ಮದಲ್ಲಿ ಬೆಳೆದ ಮಕ್ಕಳನ್ನು ಅವ್ರಿಗೆ ಮೊರೆ ಇಟ್ಟಿದಾಗ ಅವ್ರು ಬೇಕಾಗಿರುವಂತದನ್ನು ನೀವು ಒದಗಿಸು. ಅವ್ರು ತಟ್ಟುವಾಗ ಅವರ ಬಾಗಿಲನ್ನು ತೆರೆ, ಅವರು ಹುಡುಕುವಾಗ ಅವ್ರು ಕಳೆದುಕೊಂಡದೆಲ್ಲ ಅವರಿಗೆ ನೀನು ಸಿಗುವಂತೆ ಮಾಡು ಕರ್ತನೆ. ಈ ವಾಕ್ಯದಿಂದ ಅನೇಕ ಆತ್ಮಗಳು ಸಂತೈಸಿ ಬಲ ಹೊಂದಲಿ. ಕಣ್ಣೀರು ಕಷ್ಟ ದುಃಖದಲ್ಲಿರುವಂತಹ ನೋವುಗಳಲ್ಲಿರುವಂತಹ ಮಕ್ಕಳಿಗೆ ಸಂತೈಸಿ ಬಲಪಡಿಸಿ ಈ ವಾಕ್ಯದಂತೆ ಎಲ್ಲರೂ ಮಕ್ಕಳ ಜೀವನ ಆಶೀರ್ವಾದ ಮಾಡ್ಲಿ ಕರ್ತನೆ. ಬೇಡುವಾಗ ತಟ್ಟು ಹುಡುಕುವಾಗ ನೀನು ನಮಗೆ ಅನುಗ್ರಹಿಸುವ ದೇವರಾಗಿದ್ದಿ. ಹೌದು ಕರ್ತನೆ, ಇವತ್ತು ಯಾರಾಯ್ತು ನಿನ್ನ ಮಾರ್ಗದಲ್ಲಿದ್ದುಕೊಂಡು ನಿನ್ನ ವಾಕ್ಯದಲ್ಲಿದ್ದುಕೊಂಡು ಅವ್ರು ಯಾನಕ್ಕೋಸ್ಕರ ಬೇಡುತ್ತಾ ಇದ್ದಾರೆ ಕರ್ತನೆ, ನೀನು ಅವ್ರಿಗೆ ಒದಗಿಸು. ಅವ್ರು ಏನಕ್ಕೋಸ್ಕರ ತಟ್ತಾ ಇದ್ದಾರೆ ಸ್ವಾಮಿ, ನಿನ್ನ ಪರಲೋಕದ ಬಾಗಿಲು ಅದನ್ನು ತೆರೆದಿ ಅವ್ರಿಗೆ ಆಶೀರ್ವಾದ ಮಾಡು. ಹೌದು ಕರ್ತನೆ, ಯಾಕಂದ್ರೆ ಬೇಡುವಾಗ ಕೊಡುವಂತನು, ತಟ್ಟುವಾಗ ತೆರೆಯುವಂತನು, ಹುಡುಕುವಾಗ ನೀನು ಅನುಗ್ರಹಿಸುವ ದೇವರಾಗಿದ್ದಿ, ನಿನ್ನ ಹೇಳಿದಂತೆ ಮಾಡುವ ದೇವರನ್ನಾಗಿದ್ದಿ. ಅದ್ಭುತವಾಗಿ ಇವತ್ತು ನಮಗೆಲ್ಲರಿಗೂ ಬೇಕಾಗಿರುವಂತ ಆ ಪ್ರಾರ್ಥನೆಗಳಿಗೆ ನಾವು ಬೇಡುವ ಪ್ರಾರ್ಥನೆ ಉತ್ತರ ಕೊಟ್ಟು ನೀನು ಆಶೀರ್ವಾದ ಮಾಡಿ ನಡೆಸಬೇಕೆಂದು ಪ್ರಾರ್ಥಿಸ್ತೇನೆ. ಅದೊಂದು ಆವರ್ತಿ ವಾಕ್ಯ ನಮ್ಮೆಲ್ಲರ ಆತ್ಮಕ ಲಾಭಕ್ಕಾಗಿ ಆಶೀರ್ವಾದ ಮಾಡಿ ನಡೆಸಬೇಕೆಂದು ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳು ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಪರಲೋಕದ ಪ್ರೀತಿಯುಳ್ಳ ತಂದೆ. ಆಮೇನ್, ಆಮೇನ್. Thank you Jesus. Praise the Lord.